ಅಯ್ಯೋ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ. ಯಾರೂ ಇಲ್ವಲ್ಲ ಮನೇಲಿ. ಅತ್ತೆ, ಸಾವಿತ್ರಿ ಅಕ್ಕ ಎಲ್ಲ ಎಲ್ಲೋದ್ರು? ರಾಜು ಅಂಗಡಿಲಿದ್ದಾನೇನೋ, ಯಾವಾಗ ಮನೆಗೆ ಬರ್ತಾನೋ. ಅಂಗಡಿ ಹತ್ರನೇ ಹೋಗಿ ಹೇಳ್ಬಿಡ್ಲಾ? ಇಲ್ಲ ಇಲ್ಲ, ಮನೆಗೆ ಬರಲಿ. ನನಗಂತೂ ತುಂಬ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಎಷ್ಟು ಅವಮಾನ ಮಾಡ್ತಿದ್ರು, ಎಷ್ಟು ಮಾತಾಡ್ತಿದ್ರು, ಎಷ್ಟು ಚುಚ್ಚು ಮಾತಾಡ್ತಿದ್ರು, ಇಷ್ಟು ವರ್ಷ ಆದರೂ ನಿಂಗೆ ಮಗು ಆಗಿಲ್ಲ, ಮಗು ಆಗಿಲ್ಲ ಅಂತ. ಸದ್ಯ ಕೊನೆಗೂ ದೇವ್ರು ಕಂಡ್ಬಿಟ್ನಲ್ಲ. ಇವಾಗ ನಾನು 2 ಮಂತ್ಸ್ ಪ್ರೆಗ್ನೆಂಟ್. ತುಂಬ ತುಂಬ ಖುಷಿ ಆಗ್ತಿದೆ. ಟೆಸ್ಟ್ ಮಾಡಿ ನೋಡಿದೆ, ಕನ್ಫರ್ಮ್. ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹೆಂಗೋ ಡಾಕ್ಟ್ರು ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಮಾಡಿ ಇವಾಗ ನಮಗೆ ಮಗು ಆಗ್ತಿದೆ. ನಾಳೆ ಬೇಗನೆ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಬರ್ಬೇಕು. ಎಲ್ಲೋದ್ರು ಯಾರು ಬಂದಿಲ್ವಲ್ಲ? ಯಾವಾಗಲೂ ಅತ್ತೆ ಮನೇಲೇ ಇರ್ತಿದ್ರು, ಇವತ್ತೇ ಇಲ್ವಲ್ಲ? ನನಗಂತೂ ಯಾರಿಗಾದ್ರೂ ಹೇಳ್ಬೇಕು ಅನಿಸ್ತಿದೆ. ಯಾರಿಗೆ ಹೇಳಿ? ಹಾಂ, ನಮ್ಮ ಅಮ್ಮಂಗೆ ಹೇಳಿದ್ರಾಯ್ತು ಫಸ್ಟು. ಅಮ್ಮನೇ ತುಂಬ ಖುಷಿ ಪಡ್ತಾರೆ. ಇನ್ನೂ ಯಾರು ಬಂದಿಲ್ವಲ್ಲ ಮನೆಗೆ, ನಮ್ಮ ಅಮ್ಮಂಗೆ ಕಾಲ್ ಮಾಡಿ ಹೇಳೋಣ. ಅವ್ರಿಗೆ ಮೊದಲು ಹೇಳಿದ್ರೆ ಇನ್ನೂ ಖುಷಿನೇ ಅಲ್ವಾ? ಆಮೇಲೆ ಎಲ್ರಿಗೂ ಹೇಳಿದ್ರಾಯ್ತು. ಹಲೋ ಹಲೋ ಅಮ್ಮ, ನಾನು ಹ್ಞೂ ಗೊತ್ತಾಯ್ತಂತ ಹೇಳವ ರಾಣಿ, ಚೆನ್ನಾಗಿದ್ಯಾ? ಹ್ಞೂ ಅಮ್ಮ, ಚೆನ್ನಾಗೀನಿ. ನೀನು ಚೆನ್ನಾಗಿದ್ಯಾ? ಹ್ಞೂ ಅವ್ವ, ಚೆನ್ನಾಗಿವಿ. ಆಯ್ತಾ ಊಟ? ಹ್ಞೂ ಆಯ್ತು ಅಮ್ಮ. ಎಲ್ಲ ಏನು ಮಾಡ್ತಾ ಇದ್ದಾರು? ಏನಿಲ್ಲ, ನಾನು ಅಜ್ಜಿನೂ ಕೂತಿದ್ದವ. ನಿಮ್ಮ ಅತ್ತಿಗೆ ಅಡುಗೆ ಮಾಡ್ತಾಳೆ, ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗಾನೆ. ಸತೀಸನುವೇ ಅದೆಲ್ಲ ಹೋಗನ್ಕನವ, ಐಕ್ಳು ಕರ್ಕೋದ ಟ್ರಿಪ್ಗೆ ಅಂತ ಒಂದು 2 ದಿನ ಬರೀಕಿಲ್ಲ ಅನ್ಕೊ ಹೋಗವನೆ. ಹಾಂ ಸರಿ ಸರಿ ಆಯಿತು. ಇನ್ನೇನವ ಸಮಾಚಾರ? ಬಾ ಊರಿಗೆ ಬರ್ತೀನಿ. ಅಮ್ಮ, ನಿನ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು. ಗುಡ್ ನ್ಯೂಸಾ? ಏನವ ಅದು? 2 ತಿಂಗಳು ಕಣಮ್ಮ ನನ್ಗೆ ಇವಾಗ. ಹಾಂ, ಅಯ್ಯೋ, ನಿನ್ನ ಬಾಯಿಗೆ ಸಕ್ಕರೆ ಯಾಕ? ನಿಜನೇನವ? ಹ್ಞೂ ಕಣಮ್ಮ, ಬೆಳಿಗ್ಗೆ ಟೆಸ್ಟ್ ಮಾಡಿದೆ, ಪಾಸಿಟಿವ್ ಬಂತು. ಅಯ್ಯೋ ನನ್ನ ಕಂದ, ಹೆಂಗೋ ಒಳ್ಳೇದಾಯ್ತು ಬಿಡವ. ನನಗಂತೂ ಹಸಿ ಖುಷಿ ಆಯ್ತಲ್ಲ. ಆಸ್ಪತ್ರೆಗೆ ತೋರಿಸಿದಾ? ಇಲ್ಲ ಕಣಮ್ಮ, ನಾನು ಟೆಸ್ಟ್ ಮಾಡಿದೆ ಮನೇಲಿ. ಹೋಗ್ಬೇಕು ನಾಳೆಗೆ ಆಸ್ಪತ್ರೆಗೆ. ಅಯ್ಯೋ ಅವ್ವ, ಆಸ್ಪತ್ರೆಗೆ ಹೋಗಿ ತೋರಿಸ್ತಾನೆ. ಅದು ಹೆಂಗೆ ಹೇಳ್ಬಿಟ್ಟು ಹೆಂಗೆ ಗೊತ್ತಾದ ನಿನಗೆ? ಅಯ್ಯೋ ಅಮ್ಮ, ಗೊತ್ತಾಯ್ತದೆ. ಸರಿ ಸರಿ ಅವ್ವ, ಯಾವ್ದಕ್ಕೂ ನಾಳೆಗೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊ ಅಂತ ಒಳ್ಳೆ ಸುದ್ದಿ ಹೇಳ್ದೆ ನೋಡು. ಯಪ್ಪ, ಸಮಾಧಾನ ಆಯ್ತು ನನಗೆ. ಏನು ಎಲ್ಲ ಹುಸಿ ಇದು ಮಾಡ್ತಿದ್ರೆ ಆಗಿಲ್ಲ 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 ಅಂತ. ಹೆಂಗೋ ಬಿಡವ, ದೇವ್ರು ಕಂಡ್ಬಿಟ್ಟ, ಒಂದು ಒಳ್ಳೇದು ಮಾಡ್ತಾನೆಲ್ಲ, ಸಂತೋಷ. ನಾಳೆಗೆ ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕು. ಏನೋ ಕಟ್ಕೊಂಡು ನಾನು 2-3 ಅರ್ಕೆಯ ಮಗ ಆದ್ಮೇಲೆ ತೀರ್ಸಿದ್ರಾಯ್ತು. ಮೊದಲು ಹೋಗಿ ನಾಳೆಗೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಆಸ್ಪತ್ರೆಗೆ ತೋರ್ಸ್ಕೊಬಾ. ವಾಂತಿಗಿಂತ ಇದ್ದದವ? ಹ್ಞೂ, ಒಂದು ಸ್ವಲ್ಪ ಅಮ್ಮ, ವಾಮಿಟ್ ಮಾಡಂಗಾಯ್ತದೆ, ತಲೆ ಸುತ್ತದೆ. ಒಂದು 2 ತಿಂಗಳು ಗಂಟ ಗೊತ್ತಾಗ್ಲಿಲ್ವಾ? ಸರಿ ನೀನು? ಆಗಿಲ್ಲ ಅಂದ್ಮೇಲೆ ಗೊತ್ತಾಗ್ಬೇಕು ತಾನೇ. ನಾನೆಲ್ಲಿ ಸರಿಯಾಗಾಯ್ತಿದೆ, ಏನೋ ಇರಬೇಕು ಆಯ್ತದೆ ಅಂತ ಸುಮ್ಮನೆ ಆಗಿದೆ. ಏನು 1.5 ತಿಂಗಳಿಗೆಲ್ಲ ಆಯ್ತಿದೆ, ಈಗ ಆಗಿಲ್ವಲ್ಲ, 2 ತಿಂಗಳಾಗೋದಲ್ಲ ಅಂತ. ಇವಾಗ ಇನ್ನೂ ಆಗಿಲ್ವಲ್ಲ, ಸುಸ್ತು ವಾಂತಿ ಹೆಂಗೆ ಬೇರೆ ಆಯ್ತು ಅಂದ್ಬಿಟ್ಟು ಟೆಸ್ಟ್ ಮಾಡಿದ್ನ, ಪಾಸಿಟಿವ್ ಬಂದದೆ. ಹೆಂಗೋ ಬುಡ್ಕಂದ ಒಳ್ಳೇದಾಯ್ತಲ್ಲ. ಅಸ್ ನನಗಂತೂ ಹಾಲು ಕುಡ್ದ ಸಂತೋಷ ಆಯ್ತು. ಸರಿ ಅವ್ವ, ಬಾ ಊರಿಗೆ ಒಂದು ತಿಂಗಳು ಹೋಗುವೆ. ನಾನು ನಾಳೆಗೆ ಬರ್ತೀನಿ ಕರ್ಕೊಬರೋಕೆ. ತಿಂಗಳು 2 ತಿಂಗಳು ಇದ್ಬಿಟ್ಟು ಹೋಗುವೆ. ಸುಸ್ತು ವಾಂತಿ ಅಂತಿದೆ, ಆರಾಮಾಗಿ ರೆಸ್ಟ್ ತಗೊಳ್ವೆ ಬಾ. ಅಯ್ಯೋ ಅಮ್ಮ, ನಾನೇ ಇಲ್ಲೇನು ಕೆಲಸ ಮಾಡ್ತಿದ್ದೆ, ಸುಮ್ಮನಿರು ಬೇಡ. ನಿಮ್ಗೆ ಯಾಕೆ ತೊಂದರೆ? ಸರಿ ಕಣ್ ಬಿಡು ಮಗ. ತೊಂದರೆ ಯಾವ ತೊಂದರೆ? ಮತ್ತೆ ನಿನ್ ಗಂಡೆಲ್ಲ ಖುಷಿ ಪಟ್ಟವ್ರೆ ಅಲ್ವಾ? ಯಾರಿಗೆ ಯಾರಿಗೂ ಇನ್ನೂ ಹೇಳೇ ಇಲ್ಲ ಕಣಮ್ಮ, ನಿನಗೆ ಫಸ್ಟ್ ಹೇಳ್ತಿರೋದು. ವಾ, ಯಾರಿಗೂ ಹೇಳಿಲ್ವಾ?
ಇಲ್ಲ ಇಲ್ಲ, ಯಾರಿಗೂ ಹೇಳಿಲ್ಲ. ಈಗ ಟೆಸ್ಟ್ ಮಾಡಿದೆ ಹೇಳೋದಂದ್ರೆ ಮನೇಲಿ ಯಾರು ಇಲ್ವಲ್ಲ, ಎಲ್ಲ ಬರ್ಲಿ ಅಂತ ಸುಮ್ಮನೆ ಸುಮ್ಮನೆ ಕೂತಿದ್ನಲ್ಲ, ನನಗೂ ಖುಷಿ ಆಯ್ತು. ನಮ್ಮ ಅಮ್ಮಂಗಾರು ಫೋನ್ ಮಾಡಿ ಹೇಳದ ಅಂತ ಹಂಗೆ ಮಾಡಿದೆ. ಸರಿ ಸರಿ ಕನ್ಕಂದ, ನಾಳೆಗೆ ಬರ್ತೀನಿ ಬಿಡು. ಇಲ್ಲ ನಿಮ್ಮ ಅತ್ತೆ ಜೊತೆ ನಿನ್ನ ಗಂಡನ ಜೊತೆ ಮಾತಾಡ್ಬಿಟ್ಟು ಕರ್ಕೊ ಬರ್ತೀನಿ. ಏ ಬೇಡ ಬಿಡಮ್ಮ, ಇರ್ತೀನಂತೆ ಇಲ್ಲೇ. ಸುಮ್ಮನಿರು, ಬರ್ತೀನಿ ಬಿಡು, ಬರ್ತೀನಿ ನಾಳೆಗೆ ಕೊತ್ನಂತೆ. ನಾನು ಅಜ್ಜಿನೂ ಬರ್ತೀವಂತೆ. ಸರಿಯವ್ವ, ಊಟ ತಿಂಡಿ ಮಾಡು, ವಾಂತಿ ಅಂದ್ಬಿಟ್ಟು ಹಂಗೆ ಇರಬೇಡ. ಇಲ್ಲಿಗೆ ಬತ್ತೀಯಲ್ಲ ಬಾ, ಬತ್ತೀನೋ ತರಿ ಕೊತ್ನಂತೆ. 6 ಗಂಟೆ ಬಸ್ಗೆ ಎದ್ದು ಬರ್ತೀನಿ, ಹಂಗೆ ವಾಪಸ್ ಕರ್ಕೊ ಬರ್ತೀನಿ. ಅಲ್ಲಿಗೆ ಬರ್ತೀನಿ ಬಿಡು, ನಿನ್ನ ಗಂಡನ ಜೊತೆ ನಿಮ್ಮ ಅತ್ತೆ ಜೊತೆ ಮಾತಾಡ್ಕೊಂಡು ಕೇಳ್ಕೊಂಡು ಕರ್ಕೊ ಬರ್ತೀನಿ. ಆಯ್ತವ, ಊಟ ಮಾಡು. ಹ್ಞೂ ಸರಿ ಅಮ್ಮ, ಆಯ್ತು. ನಾಳೆಗೆ ನೀರು ನಿಂತಿದ್ದಾವಂತೆ ಕನತೆ. ಹ್ಞೂ ಗೊತ್ತಾಯ್ತು, ಮಾತಾಡ್ತಿದ್ದಲ್ಲ. ಹೆಂಗೋ ಬಿಡು, ದೇವ್ರ ಕಂಡ್ಬಿಟ್ನಲ್ಲ. ಮಗಿಗೆ ಇನ್ನೂ ಎಷ್ಟು ವರ್ಷ ಆದ್ರೂ ದೇವ್ರು ಒಳ್ಳೇದು ಮಾಡಿವಲ್ಲ ಅಂತ ಅಷ್ಟೊಂದು ಕೊರಗ್ತಿದ್ದೆ ನಾನುವೇ. ಹೆಂಗೋ ಸದ್ಯ ಬಿಡು. ಹ್ಞೂ ಅದಕ್ಕೆ ನಾನುವೇ ಬರ್ತೀನಿ ಕರ್ಕೊ ಬರ್ತೀನಿ ಅಂದೆ ಅಲ್ವಾ. ಅನ್ಕಂಡು ಸುಮ್ಮನಿರು, ಅನ್ಕಿಂತ ತಲೆ ಸುತ್ತು ಹಂಗಾಯ್ತದೆ. ದಿನ ಬಂದು ಆರಾಮಾಗಿರ್ಲಿ, ಹೋದ್ನಂತೆ ಹೋಗೋದ್ ಬಿಡು, ನಾಳೆಗೆ ನಾನು ಬರ್ತೀನಿ. ಹ್ಞೂ ಸರಿ ಸರಿ ಆಯ್ತು, ಹೋಗಕ್ಕಾಯ್ತದೆ. ಇನ್ನು ಯಾರಿಗೂ ಹೇಳಿಲ್ವಂತವಳು, ನನಗೆ ಮೊದ್ಲಂತ ಫೋನ್ ಮಾಡಿ ಹೇಳಿರೋದು, ಯಾರು ಇಲ್ವಂತ ಮನೇಲಿ. ಈಗ ಹೆಂಗೋ ಮನೇಲೆ ಟೆಸ್ಟ್ ಮಾಡ್ಕೊಂಡಾರಂತಲ್ಲವ, ಟೆಸ್ಟ್ ಮಾಡ್ಬಿಟ್ಟು ಹಂಗೆ 2 ತಿಂಗಳು ಆಗದೆ ಅಂತಂದ್ಲು. ಹೆಂಗೋ ಭಗವಂತ ಮಗಿಗೊಂದು ಫಲ ಕೊಟ್ರೆ ಸಾಕು ಅನ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಿತ್ತು, ಕರ್ಕೊ ಬಂದ್ಬಿಡ್ತೀನಿ ನಾಳೆಗೆ ರಾಣಿಯ. ಹೋಗಿ ಸಂಜೆ ಹೊತ್ತು ಕೊಂಟು ಬಂದ್ಬಿಡದ, ಆಮೇಲೆ ಹೋದ್ರಾಯ್ತು ದೇವಸ್ಥಾನಕ್ಕೆ ನಾಡ್ದೋ ಇನ್ನಾಡ್ದೋ. ಹ್ಞೂ ಸರಿ ಆಯ್ತು. ಅಯ್ಯೋ ಪಾಪ, ಅವಳು ಹೊಸಿ ಬೇಜಾರು ಮಾಡ್ಕೊಂಡಿದ್ದಾಳ. ಏನು ಮುಂಡೇರು ಬಾಯಿಗೆ ಬಂದಂಗೆ ಮಾತಾಡೋರು, ಮೊಗಾಗಿಲ್ಲ ಮೊಗಾಗಿಲ್ಲ ಇಷ್ಟು ವರ್ಷ ಆದ್ರೂ ಅಂತ. ಪಾಪ ಅವಳು ಕೊರ್ಗಳು, ನಾನು ಕೊರ್ಗನೆ. ಹಂಗೋ ದೇವ್ರು ಈಗಾರುವೆ ಒಳ್ಳೆ ಮಾಡಿದ್ನಲ್ಲ ಬಿಡು, ಚೆನ್ನಾಗಾದ್ರೆ ಅಷ್ಟೇ ಸಾಕು. ಅವಳು ವಾಂತಿ ಗಿಂತಿ ಅಂತ ಸುಮ್ಮನೆ ಉಂಡನೆ ಮನಿಕ ಬಿಡ್ತಾಳೆ. ಇಲ್ಲಾರೆ ನಾವು ಬೋದಾರು ಉಣಿಸ್ಬೋದು. ಒಂದು 3 ತಿಂಗಳು 4 ತಿಂಗಳು ಗಂಟ ವಾಂತಿ ಆಯ್ತದೆ, ಅಲ್ಲಿ ಗಂಟೆ ಇರ್ಲಿ ಬಿಡಿ. ಎಲ್ಲಿ ಬೇಕಾದ್ರೂ ಹೋಗ್ಲಿ, 8 ತಿಂಗಳು ತುಂಬಿಸ್ಕೊಂಡು ಕರ್ಕೊ ಬರಕಾಯ್ತದ ಅಲ್ವರ? ಹ್ಞೂ ಹಂಗೆ ಮಾಡೋಕ್ಕಾಯ್ತದ ಬಿಡು. ಹ್ಞೂ ಸರಿ ಆಯ್ತು. ಸೋನಾ ಸೋನಾ, ಹಾಂ ರೀ ಅತ್ತಿ, ಏನು ಮಾಡ್ತಾಯಿದ್ದಿ? ಅಡುಗೆ ಮಾಡಕತ್ತೀನಿ ಅತ್ತಿ. ಇದಕ್ಕ ಏನು ಬೇಕ್ರಿ? ಏನೂ ಇಲ್ಲ. ಏನು ಸಾಲ ಅಡುಗೆ ಮಾಡಿದ್ಯಾ? ಈಗ ಮಾಡ್ತಿದ್ದೀನಿ ರೀ. ಸಾರೇನು ಮಾಡ್ತಾಯಿದ್ದಿ? ಸಾರು ತರಕಾರಿ ಸಾರು ಮಾಡ್ಬೇಕು ಅನ್ಕೊಂಡಿನಿ. ಏನು ಬೇಡ, ನಾವು ಮೂರೇ ಜನ ಅಲ್ವಾ, ನಿಮ್ಮ ಅವನು ಈಗ ಬರೋಕಿಲ್ಲ. ಅಕ್ಕಿ ಹಾಕು, ಅಕ್ಕಿ ಹಾಕಿದ್ಯಾ? ರೀ ಅನ್ನ ಮಾಡಿಟ್ಟೀನಿ. ಸರಿ ಸರಿ, ಅದಕ್ಕೆ ಮೊಸರು ತತ್ತೀನಿ ಒಂದು ಅರ್ಧ ಲೀಟ್ರ, ಊಟ ಮಾಡ್ಕೊಳಕಾಯ್ತದೆ. ಸಂದಿಗೆ ಏನಾರು ಮಾಡ್ಕೊಳಕಾಯ್ತದ ಬಿಡು, ಅಲ್ಲೇ ಟೈಮ್ ಆಗ್ಬಿಟ್ಟದೆ. ಹ್ಞೂ ಆತ್ರಿ ಅತ್ತೆ, ಹಂಗೆ ಮಾಡೋಣಂತೆ. ಹೋಗಿ ತಗೋ ಬರ್ರಿ ಮೊಸರು. ಹ್ಞೂ ಸರಿ, ಒಂದು ಅರ್ಧ ಲೀಟ್ರ್ ತತ್ತೀನಿ ತಡಿ. ಬಾಕ್ಲಾಕಿದ್ದಾನೆ ಏನೋ ಕಾಣೆ ನೋಡ್ತೀನಿ. ಅರ್ಧ ಲೀಟ್ರ್ ಏನು ಮಾಡಕ್ಕೆ, ಒಂದು ಕಾಲು ಲೀಟ್ರ್ ತಕೋಬ ಸಾಕು, ಮೂರೇ ಜನ ಅಲ್ವಾ. ಇರ್ಲಿ ಬಿಡತ್ತೆ. ಮಜ್ಜಿಗೆ ಮಾಡ್ಕೊ ಕುಡಿಯೋದ. ಏನು ಬಿಸಿಲು ಹೊಸಿ ಉರಿತದ, ಏನು ಸೆಕೆ ಸೆಕೆ ಸೆಕೆ. ಒಂದು 2 ದಿನದಿಂದ ಬಿಸಿಲು ಜಾಸ್ತಿ ಆಗ್ಬಿಟ್ಟದೆ. ಹ್ಞೂ ಸರಿ ಆಯ್ತು, ಹೋಗ್ತಾರೋಗು. ಹ್ಞೂ ತತ್ತೀನಿ ತಡೀರಿ. ಆ ಥರನೇ ಹೊಸಿ ಅನ್ನ ಹೆಚ್ಚಾಗಿ ಮಾಡಬೇಕಿತ್ತು. ಈಗ ಬಿಸಿ ಅನ್ನ ಮಾಡಿದ್ದಿ, ಮೊಸರಿಗೆ ಬಿಸಿ ಅನ್ನ ಉಣ್ಣಕ್ಕಾಯ್ಕಿಲ್ಲ. ಹ್ಞೂ ಆರಾಕ್ ಹೋಗು. ಸಿಹಿ ಮಜ್ಜಿಗೆ ಮಾಡಿಕೊಡು. ಈರುಳ್ಳಿ, ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ, ಮೆಣಸಿನ ಪುಡಿ ಎಲ್ಲ ಹಾಕಿ ಮಾಡು, ಚೆನ್ನಾಗಿರ್ತದೆ. ಹೊಸಿ ಅನ್ನ ಉಣ್ಣಕ್ಕೆ ಮಜ್ಜಿಗೆಲ್ಲ ಉಂಡ್ರು ಆಯ್ತದೆ. ಇರು, ಇಲ್ಲಾರ ಪಾರ್ವತಿನೇ ಬಂದು ಮಾಡ್ತಾಳೆ. ನಾಳಿಕೆ ರಾಣಿನೂ ಬರ್ತಾಳೆ, ಅವಳಿಗೂ ಪಾಪ ಏನು ಬೇಕಾದ್ ಮಾಡ್ಕೊಡ್ಬೇಕು. ರಾಣಿ ಅವ್ರು ಬರ್ಲಿಕ್ಕತ್ತಾರ ನಾಳೆ ಅಜ್ಜಿ? ಕನವ ಈಗ ತಾನೇ ಫೋನ್ ಮಾಡಿದ್ಲು, 2 ತಿಂಗಳು ಬಸ್ರಿ ಅಂತೆ. ಅದಕ್ಕೆ ನಾನು ನಿಮ್ಮ ಅತ್ತೆನೂ ಹೋಗಿ ಹತ್ರ ಹೊತ್ನಂತೆ ಹೋಗಿ ಸಂಜೆ ಹೊತ್ತಿಗೆ ಕರ್ಕೊಬತ್ತೀವಿ, 2 ತಿಂಗಳು ಇರಲಿ ಅಂತ. ಹೋಗು, ಒಂದು ತಟ್ಟಗೆ ಅನ್ನ ಹಾರಕ್ಕೆ ಹೋಗು, ಕೈ ತೊಳ್ಕೊಬತ್ತೀನಿ.
ಅಯ್ಯಯ್ಯೋ, ನಾಳೆ ರಾಣಿ ಬರ್ತಾಳ, 2 ತಿಂಗಳು ಬೇರೆ ಇರ್ಸ್ಕೊತೀನಿ ಅಂತಾರ. ಹಾಂ, ಮುಗೀತು ನನ್ನ ಕತೆ. ಈಗಲೇ ಹಂಗ ಹಿಂಗ ಅಂತಾರ, ಅವಳು ಬಸ್ರಿ ಬೇರೆ ಅಂತಾರ. ಎಷ್ಟೋ ವರ್ಷ ಆದಮೇಲೆ ಮಗು ಆಗ್ಲಿಕ್ಕತ್ತೈತೆ. ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕಂತ ಜೀವ ತಿಂತಾರ. ಅಯ್ಯೋ, ರಾಣಿ ಅಲ್ಲೇ ಇರೋದ್ ಬಿಟ್ಟು ಇಲ್ಲಿ ಎದಕ್ಕೆ ಬರ್ತಾಳ? ಗಂಡನ ಮನೇಲಿ ನಾಯಾಗಿರಕ್ಕಾಗಂಗಿಲ್ಲೇನು? ಇನ್ಮೇಲೆ ಅವಳಿಗೂ ಬೇರೆ ಮಾಡಿ ಮಾಡಿ ಹಾಕ್ಬೇಕಾ? ಕರ್ಮ. ಏನು ಮನೇಲಿ ಜನಗಳು ಇದ್ದಂಗೆ ಇರ್ತಾರ. ಒಂಟಿಯಾಗಿ ಆರಾಮಾಗಿ ಇರೋಕ್ಕೆ ಆಗವಲ್ದು. ಮೂರೊತ್ತು ಪಾತ್ರೆ ತೊಳಿ, ಬಟ್ಟೆ ಒಗಿ, ಅಡುಗೆ ಮಾಡು, ಇದಾಗೋಯ್ತು ಬರೀ ಇಲ್ಲಿಗೆ ಬಂದಾಗಿಂದ. ಅವಳು ಬೇರೆ ಬರ್ಲಿಕ್ಕತ್ತಾಳ, ಅವಳು ಬೇರೆ ನೋಡ್ಕೋಬೇಕು. ಏನು ಮಾಡೋಕ್ಕಾಗ್ತೈತಿ ಹೇಳು? ಅತ್ತಿ ಇವಾಗ್ಲೂ ಹಂಗ ಹಿಂಗ ಅಡುಗೆ ಸರಿ ಇಲ್ಲ ಅಂತಾರ. ನಾ ಬಸ್ರಿ ಹೆಂಗ್ಸ್ಗೆ ಹೆಂಗಪ್ಪ ಅಡುಗೆ ಮಾಡ್ಕೊಳ್ಳಿ ನಾನು? ಅವರೇ ಮಾಡಲಿ ಬಿಡು, ಅತ್ತಿನೇ ಮಾಡ್ಲಾಕು. ನಾನ್ ಮಾಡಿದ ಹಂಗ ಹಿಂಗ ಅಂದರೆ ಇನ್ನೇನು ಮಾಡಾನೆ? ನಾನು ಮಾಡಂಗೆ ಮಾಡ್ತೀನಿ. ನಾನು ಮಾಡೋ ಅಡುಗೆ ಹಿಡಿಯಂಗಿಲ್ಲ ಅಂದ್ರೆ ಅವರೇ ಮಾಡ್ಕೋಬೇಕಾಗ್ತೈತಿ. ಅವ್ರ ಮನೇಲೇ ಇರೋದು ಬಿಟ್ಬಿಟ್ಟು ಇಲ್ಲೋಗಿ ಬ್ಯಾರೆ ಬರ್ತಾಳೆ. ಏನು ಯಾಪಾಟಿ ಜನ ಇದ್ದಾರೆ ಅವ್ರ ಮನೇಲಿ, ಅವ್ರ ಅತ್ತೆ ಅವ್ರ ಗಂಡ ಇಬ್ರ ತಾನೇ. ಆದರೂ ಇಲ್ಲ ಬರ್ಬೇಕು ಅವಳು. ಅವಳು ಬರೋಕಿಲ್ಲ ಅಂದ್ರೆ ನಮ್ಮ ಅತ್ತೆ ಬಿಡಂಗಿಲ್ಲ, ಇವರೇ ಹೋಗಿ ಕರ್ಕೊಂಬರ್ತಾರ. ಮಾಡ್ಲಿಕ್ಕೆ ಆಗ್ತೈತಿ? ಹೆಂಗೋ ಅಡುಗೆ ಮಾಡೋದು ತಪ್ತು, ಉಂಡ್ಬಿಟ್ಟು ಹೊತ್ತು ಮಲ್ಕೊಬೇಕು.